ನಾನೂರ ಹದಿನಾರು ವಿಕೆಟ್, ಹದಿಮೂರು ಶತಕ ಸಿಡಿಸಿದ ಟೀಂ ಇಂಡಿಯಾದ ಆಟಗಾರ ಮಾಜಿ ಆಲ್ರೌಂಡರ್ ನಿಧನರಾಗಿದ್ದಾರೆ. ಸೈಯದ್ ಅಬಿ ಅಲಿ ಟೀಂ ಇಂಡಿಯಾದ ಮಾಜಿ ಆಲ್ರೌಂಡರ್ ಸೈಯದ್ ಅಬಿದ್ ಅಲಿ ಅವರು ಎಂಬತ್ಮೂರನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ತೊಂಬತ್ ಇಪ್ಪತ್ತೊಂಬತ್ತು ಟೆಸ್ಟ್ ಮತ್ತು ಐದು ಏಕದಿನ ಪಂದ್ಯವನ್ನು ಆಡಿದ್ದ ಅವರು ಉತ್ತಮ ಬ್ಯಾಟ್ಸ್ಮನ್ ಆಗಿದ್ದರು ಅಂತಲೇ ಹೇಳ್ಬೋದು. ಬೌಲರ್ ಕೂಡ ಆಗಿದ್ದರು. ಅತ್ಯುತ್ತಮ ಸ್ಪಿನ್ನರ್ ಆಗಿರುವ ಹೆಸರುವಾಸಿಯಾಗಿರುವ ಅವರು ತಮ್ಮ ಕೈ ಚಾಲಿದ್ದರು. ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ದಾಖಲೆಯನ್ನು ಪ್ರದರ್ಶನ ಚಂಚಲನಾಗಿದ್ದಾರೆ. ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ದಾಖಲೆಯ ಪ್ರದರ್ಶನ ನೀಡಿರುವ ಅವರು ನಿಧಾನಕ್ಕೆ ಕೈ ಜಾರಿದ್ದಾರೆ. ಕ್ರಿಕೆಟ್ ಜಗತ್ತು ಸಂದರ್ಭದಲ್ಲಿ ಸೂಚನೆಯನ್ನು ನೀಡಿದ್ದಾರೆ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕಂದರೆ ಫಾಲೋ ಮಾಡಿ.